ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ವಾ, ಈ ಹುಡುಗಿಯ ಹೆಸರು ನಜಾತ್ ವಲಾಡ್ ಬೆಲ್ಕಾಸಿಮ್, ಕುರಿ ಕಾಯುವ ಹುಡುಗಿ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಪಾರ್ಲಿಮೆಂಟ್ ಒಳಗೆ ಎರಡು ಕುರಿಗಳ ಜೊತೆಗೆ ನುಗ್ತಾಳೆ. ಅಲ್ಲಿದ್ದ ರಾಜಕೀಯ ವ್ಯಕ್ತಿಗಳು ಎದ್ದು ಬಿದ್ದು ಓಡ್ತಾರೆ. ಆಮೇಲೆ ಸತ್ಯ ಗೊತ್ತಾಗಿ ಸ್ವತಃ ಅಧಿಕಾರಿಗಳೇ ಈಕೆಯ ಬೆನ್ನು ತೊಟ್ಟಿ ಶಬಾಷ್ ಹೇಳ್ತಾರೆ. ಸ್ನೇಹಿತರೆ, ನನ್ನ ವಿನಂತಿ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ವಿಡಿಯೋ ನೋಡಿದ ಮೇಲೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಪ್ಪದ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಒಂದು ಶಾಕ್ ಕೊಡುವಂತಹ ವಿಚಾರ ಹೇಳ. ಈ ಹುಡುಗಿಯ ಹೆಸರು ನಜತ್, ಫ್ರಾನ್ಸ್ ದೇಶದ ಎಜುಕೇಶನ್ ಮಿನಿಸ್ಟರ್. ಕುರಿ ಕಾಯುವ ಹುಡುಗಿ ಎಜುಕೇಶನ್ ಮಿನಿಸ್ಟರ್, ಅದು ಹೇಗೆ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಹೌದು, ಈಕೆ ಫ್ರಾನ್ಸ್ ದೇಶದ ಅತ್ಯಂತ ಕಿರಿಯ ಎಜುಕೇಶನ್ ಮಿನಿಸ್ಟರ್. ಸ್ನೇಹಿತರೆ, ಈಕೆಯನ್ನು ಫ್ರಾನ್ಸ್ ದೇಶದಲ್ಲಿ the sheep minister ಅಂತಾನೆ ಕರೀತಾರೆ. ಯಾಕಪ್ಪ ಅಂದ್ರೆ ಕುರಿ ಕಾಯುವ ಹುಡುಗಿ ಮಿನಿಸ್ಟರ್ ಆಗಿ ಬರ್ತಾಳೆ ಅಂದ್ರೆ ಅದು ಖಂಡಿತವಾಗಿಯೂ ತಮಾಷೆಯ ಮಾತಲ್ಲ. ಈ ನಜತ್ ಹುಡುಗಿಯ ಕತೆ ಕೇಳಿದರೆ ಮೈ ರೋಮಾಂಚನ ಆಗುತ್ತೆ. ಬದುಕಿದರೆ ಇವರ ರೀತಿ ಬದುಕಬೇಕು, ಸಾಧನೆ ಅಂದ್ರೆ ಹೀಗೆ ಇರಬೇಕು ಅಂತ ಅಂದುಕೊಳ್ತೀರಾ. ಸ್ನೇಹಿತರೆ, ನಜತ್ ಹುಟ್ಟಿದ್ದು ನಾರ್ತ್ ಆಫ್ರಿಕಾ ದೇಶದ ಪಕ್ಕದಲ್ಲೇ ಇರುವ ಮೊರೆಕ್ಯಾನ್ ಎಂಬ ದೇಶದಲ್ಲಿ ಇರುವ ಒಂದು ಸಣ್ಣದಾದ ರಿಫ್ ಎಂಬ ಹಳ್ಳಿಯಲ್ಲಿ. ರಿಫ್ ಹಳ್ಳಿ ಅಂತಲೂ ಪರಿಗಣಿಸಲಾಗಿದೆ ಮತ್ತು ನಾರ್ತ್ ಆಫ್ರಿಕಾ ದೇಶದ ಕೇಂದ್ರಾಡಳಿತ ಪ್ರದೇಶ ಕೂಡ ಹೌದು. ಈ ರಿಫ್ ಹಳ್ಳಿ ಮೊರೊಕೊ ದೇಶದ ಅಪ್ಪರ್ ಬಾರ್ಡರ್ ಕೂಡ ಹೌದು. ಈ ಹಳ್ಳಿಯಲ್ಲಿ ಸಾಕಷ್ಟು ಸೆಕ್ಯೂರಿಟಿ ಕೂಡ ಇದೆ. ಸ್ನೇಹಿತರೆ, ಈಕೆಯ ಕುಟುಂಬದಲ್ಲಿ ಇದ್ದದ್ದು 5 ಜನ: ನಜತ್, ತಂದೆ ತಾಯಿ ಮತ್ತು ಅಜ್ಜ ಅಜ್ಜಿ. ಕುರಿ ಕಾಯುವ ಕುಟುಂಬ. ಸ್ನೇಹಿತರೆ, ನಮ್ಮ ಭಾರತ ದೇಶದಲ್ಲಿ ಲಡಾಖ್, ನಾಗಾಲ್ಯಾಂಡ್, ಅಸ್ಸಾಂ, ಜಮ್ಮು ಕಾಶ್ಮೀರ್ ಅಂತ ನಗರಗಳಲ್ಲಿ ಕುರಿ ಕಾಯುವವರು ನೋಡಿರ್ತೀರ. ಸೌತ್ ಕಡೆ ಕುರಿ ಕಾಯುವವರೇ ಬೇರೆ ರೀತಿ ಇರ್ತಾರೆ, ನಾರ್ತ್ ಕಡೆ ಕುರಿ ಕಾಯುವವರೇ ಬೇರೆ ರೀತಿ ಇರ್ತಾರೆ. ನಮ್ಮ ಭಾರತ ದೇಶದ ನಾರ್ತ್ ಸೈಡ್ ಕುರಿ ಕಾಯುವವರಾಗಲಿ ಕುರಿಗಳಾಗಲಿ ಹೇಗೆ ಇದೆನೋ ಅದೇ ರೀತಿ ಮೊರೊಕೊ ದೇಶದಲ್ಲೂ ಕೂಡ ಹಾಗೆ ಇದೆ. ನಜತ್ ಜನಿಸಿದ್ದು ಅಕ್ಟೋಬರ್ 4, 1977ರಲ್ಲಿ. 4ನೇ ತರಗತಿ ತನಕ ರಿಫ್ ಕೇಂದ್ರಾಡಳಿತ ಪ್ರದೇಶದಲ್ಲೇ ವಿದ್ಯಾಭ್ಯಾಸ ಮುಗಿಸಿರ್ತಾಳೆ. ಸ್ನೇಹಿತರೆ, 150ಕ್ಕೂ ಹೆಚ್ಚು ಕುರಿಗಳು ಇವರ ಕುಟುಂಬದಲ್ಲಿ ಇದ್ದದ್ದು. ಈ ಕುರಿಗಳೆಲ್ಲವನ್ನು ನೋಡಿಕೊಳ್ಳುತ್ತಾ ಇದ್ದದ್ದು ನಜತ್ ಅವರ ಅಜ್ಜ ಅಜ್ಜಿ. ನಜತ್ಗೆ ಕುರಿಗಳಂದರೆ ತುಂಬಾ ಇಷ್ಟ. ಚಿಕ್ಕ ವಯಸ್ಸಿನಲ್ಲೇ ಕುರಿಗಳನ್ನು ಕಂಟ್ರೋಲ್ ಮಾಡಿಕೊಂಡು ಮೇಯಿಸೋಕೆ ಕರ್ಕೊಂಡು ಹೋಗ್ತಾ ಇದ್ಲು. 1984ರಲ್ಲಿ ನಜತ್ನ ಅಜ್ಜ ಅಜ್ಜಿ ದೋಣಿಯಲ್ಲಿ ಸಮುದ್ರದ ಮೂಲಕ ಮತ್ತೊಂದು ನಗರಕ್ಕೆ ಹೋಗುತ್ತಾ ಇರುವಾಗ ದೋಣಿಯಲ್ಲಿ ತಾಂತ್ರಿಕ ತೊಂದರೆ ಎದುರಾಗಿ ಸಮುದ್ರದಲ್ಲೇ ದೋಣಿ ಮುಳುಗಿ ಅಜ್ಜ ಅಜ್ಜಿ ಸಾವನ್ನಪ್ಪುತ್ತಾರೆ. ದೋಣಿಯಲ್ಲಿದ್ದ 100 ಜನಗಳ ಪ್ರಯಾಣಿಕರ ಪೈಕಿ ಬದುಕಿದ್ದು ಕೇವಲ 6 ಜನ ಅಷ್ಟೆ. ಅಜ್ಜ ಅಜ್ಜಿ ಇಬ್ಬರು ಹೋದ ಮೇಲೆ ಕುರಿಗಳ ಜವಾಬ್ದಾರಿ ಸಂಪೂರ್ಣವಾಗಿ ನಜತ್ ತಂದೆಯ ಮೇಲೆ ಬೀಳುತ್ತೆ. ನಂತರ ಎಲ್ಲವೂ ಚೆನ್ನಾಗೇ ಇರುತ್ತೆ, ಜೀವನವು ಚೆನ್ನಾಗಿ ಮುಂದೆ ಸಾಗುತ್ತಾ ಇರುತ್ತೆ. ಆದರೆ ಒಂದು ದಿನ ಏನಾಗುತ್ತೆ ಅಂದ್ರೆ, ಇದ್ದಕ್ಕಿದ್ದ ಹಾಗೆ ಭೀಕರ ಪ್ರವಾಹ ಉಂಟಾಗಿ ಎಲ್ಲ ಕುರಿಗಳು ಸಾವನ್ನಪ್ತವೆ. ಇಡೀ ಕುಟುಂಬ ಬೀದಿಗೆ ಬರುತ್ತೆ. ಆಸ್ತಿ ಪಾಸ್ತಿ ಎಲ್ಲವೂ ನಾಶ ಆಗುತ್ತೆ. ಕೈಯಲ್ಲಿ ದುಡ್ಡಿಲ್ಲ, ದುಡ್ಡು ಕೊಡುತ್ತಾ ಇದ್ದ ಕುರಿಗಳು ಕೂಡ ಬದುಕಿಲ್ಲ. ಈಗ ಏನ್ ಮಾಡಬೇಕು, ಮುಂದೆ ಜೀವನ ಹೇಗೆ ಅಂತ ಚಿಂತೆಗೆ ಒಳಗಾದ ನಜತ್ನ ತಂದೆ. ಸ್ನೇಹಿತರೆ, ಫ್ರಾನ್ಸ್ ದೇಶದಲ್ಲಿ ನಜತ್ ಅವರ ಚಿಕ್ಕಮ್ಮ ಕೆಲಸ ಮಾಡ್ತಾ ಇದ್ರು. ಇಡೀ ಕುಟುಂಬ ಅವರ ಮನೆಗೆ ಶಿಫ್ಟ್ ಆಗ್ತಾರೆ. ಈಕೆಯ ಚಿಕ್ಕಮ್ಮ ಇದ್ದಿದ್ದು ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿ. ಪ್ಯಾರಿಸ್ ನಗರ ನೋಡಿ ಒಂದು ಕ್ಷಣ ಮೂಕ ವಿಸ್ಮಿತಳಾಗ್ತಾಳೆ ನಜತ್. ಯಾಕಪ್ಪ ಅಂದ್ರೆ ಈಕೆ ಹುಟ್ಟಿದಾಗಿಂದಲೂ ಈ ರೀತಿಯ ಒಂದು ಅದ್ಭುತ ನಗರವನ್ನು ನೋಡೇ ಇರಲ್ಲ. ಪ್ಯಾರಿಸಲ್ಲಿ ಸರ್ಕಾರಿ ಶಾಲೆಗೆ ಸೇರ್ತಾಳೆ. ಶಾಲೆಯ ಶಿಕ್ಷಕರು ನಜಾತ್ಗೆ ಕುರಿ ಕಾಯುವ ಹುಡುಗಿ ಅಂತ ಒಂದು ಸಲ ಹೇಳ್ತಾರೆ. ಅದನ್ನೇ ಆಧಾರವಾಗಿಟ್ಟುಕೊಂಡು ಶಾಲೆಯಲ್ಲಿ ಪ್ರತಿಯೊಬ್ಬರು ಈಕೆಗೆ ಕುರಿ ಕಾಯುವ ಹುಡುಗಿ ಅಂತ ರೇಗಿಸಲು ಆರಂಭ ಮಾಡ್ತಾರೆ. ಆದರೆ ನಜತ್ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ, ತನ್ನ ಗುರಿಯನ್ನು ತಲುಪುವ ಕಡೆ ಸಾಗುತ್ತಾಳೆ. 18ನೇ ವರ್ಷಕ್ಕೆ ಬಂದಾಗ ಈಕೆಗೆ ಫ್ರೆಂಚ್ ನ್ಯಾಷನಾಲಿಟಿ ಸಿಗುತ್ತೆ, ಅಂದರೆ ಫ್ರೆಂಚ್ ದೇಶದ ರಾಷ್ಟ್ರೀಯತೆ. ಇಷ್ಟೆಲ್ಲ ಆದರೂ ಕೂಡ ಈಕೆಯ ಬಳಿ ₹1 ಕೂಡ ದುಡ್ಡಿರಲ್ಲ. ಚಿಕ್ಕಮ್ಮನ ಮನೆಯಲ್ಲಿ ಜೀವನ ಮಾಡುತ್ತಾ ಇದ್ದ ಕಾರಣ ಅವರನ್ನು ಕೇಳುವ ಹಕ್ಕು ನಜತ್ಗೆ ಇರಲಿಲ್ಲ. ಏನಾದರೂ ಕೇಳಿದರೂ ಕೂಡ ಕೊಡಿಸುತ್ತಾ ಇರಲಿಲ್ಲ, ತುಂಬ ಕೀಳಾಗಿ ನೋಡ್ತಾ ಇದ್ರು. ಹಾಗಾಗಿ 18 ವರ್ಷದ ನಂತರ ಒಂದು ಪಾರ್ಟ್ ಟೈಮ್ ಜಾಬಿಗೆ ಸೇರಿಕೊಳ್ತಾಳೆ. ಪಾರ್ಟ್ ಟೈಮ್ ಜಾಬ್ ಮಾಡುತ್ತಾ ಓದುತ್ತಾ ಒಂದು ಹೊಸ ಜೀವನ ಆರಂಭ ಮಾಡ್ತಾಳೆ. 20ನೇ ವಯಸ್ಸಿಗೆ ಬಂದಾಗ ನಜತ್ ತಂದೆ ಹೃದಯಾಘಾತದಿಂದ ಸಾವನ್ನಪ್ತಾರೆ. ನಜತ್ ಚಿಕ್ಕಮ್ಮ ನಜತ್ ಮತ್ತು ತಾಯಿಯನ್ನು ಮನೆಯಿಂದ ಹೊರದಬ್ತಾಳೆ. ಇನ್ಮುಂದೆ ಮನೆ ಕಡೆ ಎಲ್ಲಾದರೂ ಕಂಡರೆ ಕೈಕಾಲು ಮುರಿದು ಬಿಡ್ತೇನೆ, ನಿಮ್ಮ ಜೀವನ ನಿಮಗೆ, ನಮ್ಮ ಜೀವನ ನಮಗೆ, ನೀವು ಭಿಕ್ಷೆ ಬೇಡಿಕೊಂಡಾದರೂ ಜೀವನ ಮಾಡಿ, ಅದು ನಮಗೆ ಬೇಡ ಅಂತ ಹೇಳಿ ಚಿಕ್ಕಮ್ಮ ಮನೆ ಬಾಗಿಲನ್ನು ಕ್ಲೋಸ್ ಮಾಡ್ತಾಳೆ. ನಜತ್ ಮತ್ತು ತಾಯಿ ಬೇರೆ ದಾರಿ ಇಲ್ಲದೆ ಪ್ಯಾರಿಸ್ ನಗರದಲ್ಲಿದ್ದ ನಿರಾಶ್ರಿತರ ಕ್ಯಾಂಪ್ಗೆ ಹೋಗ್ತಾರೆ. ಈ ನಿರಾಶ್ರಿತರ ಕ್ಯಾಂಪಲ್ಲಿ ಇದ್ದದ್ದು ಎಲ್ಲರೂ ಭಿಕ್ಷುಕರೇ. ಇವರ ಜೊತೆ ಇರೋದು ಅಷ್ಟು ಸುಲಭ ಆಗಲ್ಲ. ಬೇರೆ ಕಡೆ ಹೋಗೋಕೆ ದುಡ್ಡಿಲ್ಲ, ಯಾರು ಕೂಡ ಗೊತ್ತಿಲ್ಲ. ಒಂದು ದಿನ ಟಿವಿಯಲ್ಲಿ ಫ್ರೆಂಚ್ ದೇಶದ ರಾಜಕೀಯ ವ್ಯಕ್ತಿಗಳನ್ನು ನೋಡಿ ತುಂಬ ಇಂಪ್ರೆಸ್ ಆಗ್ತಾರೆ. ಈ ರಾಜಕೀಯ ವ್ಯಕ್ತಿಗಳಿಗೆ ಎಷ್ಟೊಂದು ಪವರ್ ಇರುತ್ತೆ, ಎಲ್ಲರೂ ಸಲಾಮ್ ಹೊಡಿತಾರೆ. ನಾನು ಯಾಕೆ ರಾಜಕೀಯಕ್ಕೆ ಬರಬಾರದು ಅಂತ ನಿರ್ಧಾರ ಮಾಡಿ ಫ್ರೆಂಚ್ ದೇಶದ ರಾಜಕೀಯದ ಪುಸ್ತಕಗಳನ್ನು ಓದಲು ಶುರು ಮಾಡ್ತಾಳೆ. ಫ್ರೆಂಚ್ ದೇಶದ ರಾಜಕೀಯದಲ್ಲಿ ಅಡಗಿದ್ದ ಒಂದು ಸತ್ಯ ಈಕೆಗೆ ಗೊತ್ತಾಗುತ್ತೆ. ಫ್ರಾನ್ಸ್ ದೇಶದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಅಮೆರಿಕನ್ಸ್ ಇದ್ದಾರೆ. ಫ್ರಾನ್ಸ್ ಪೊಲಿಟಿಷಿಯನ್ಸ್ಗೆ ಇಂಗ್ಲಿಷ್ ಬರಲ್ಲ, ಅಮೆರಿಕನ್ಸ್ಗೆ ಫ್ರಾನ್ಸ್ ಭಾಷೆ ಬರಲ್ಲ. ಯಾವಾಗಲೂ ಟ್ರಾನ್ಸ್ಲೇಟರ್ ಕರ್ಕೊಂಡು ಬಂದು ಭಾಷಣ ಮಾಡೋದು ಅಷ್ಟೊಂದು ಎಫೆಕ್ಟ್ ಆಗ್ತಾ ಇರಲಿಲ್ಲ. ಅಮೆರಿಕನ್ಸ್ ಯಾರು ಕೂಡ ಓಟೆ ಹಾಕ್ತಾ ಇರಲಿಲ್ಲ. ಇದನ್ನೇ ದಾಳವಾಗಿ ಇಟ್ಟುಕೊಂಡ ನಜತ್ ಬೇಕಂತಲೇ ಒಂದು ಸ್ವಂತ ಪಾರ್ಟಿಯನ್ನು ಅನೌನ್ಸ್ ಮಾಡ್ತಾಳೆ.
ಈಕೆಯ ಬಳಿ ದುಡ್ಡು ಇಲ್ಲ, ಬೆಂಬಲಿಗರು ಇಲ್ಲ. ಪಾರ್ಟ್ ಟೈಮ್ ಜಾಬ್ ಮಾಡಿ ಬಂದ ಹಣದಲ್ಲಿ 1000ಕ್ಕೂ ಹೆಚ್ಚು ಪಾಂಪ್ಲೆಟ್ಸ್ಗಳನ್ನು ಪ್ರಿಂಟ್ ಮಾಡಿ ಊರು ತುಂಬ ಬಿಸಾಕ್ತಾಳೆ ಮತ್ತು ಸಂಪೂರ್ಣವಾಗಿ ಇಂಗ್ಲಿಷಲ್ಲೇ ಭಾಷಣ ಮಾಡ್ತಾಳೆ. ಫ್ರಾನ್ಸ್ ದೇಶದ ರಾಜಕೀಯ ವ್ಯಕ್ತಿಗಳನ್ನು ಸೆಳೆಯೋಕೆ ಈ ರೀತಿ ಮಾಡ್ತಾಳೆ. ಈಕೆಯ ಇಂಗ್ಲಿಷ್ ಭಾಷೆ ನೋಡಿ ಫ್ರಾನ್ಸ್ ದೇಶದ ಸೋಷಲಿಸ್ಟ್ ಪಾರ್ಟಿಯವರು ನಜತ್ ಅನ್ನು ಕರೆದು ಒಂದು ಕೆಲಸ ಕೊಡ್ತಾರೆ. ನಮ್ಮ ದೇಶದಲ್ಲಿ ಇರುವ ಎಲ್ಲ ಅಮೆರಿಕನ್ಸರ ಓಟು ನಮ್ಮ ಪಕ್ಷಕ್ಕೆ ಬರುವ ಹಾಗೆ ಮಾಡುವ ಜವಾಬ್ದಾರಿ ನಿನ್ನದು, ಏನ್ ಬೇಕಾದರೂ ಮಾಡು, ನಮ್ಮ ಪಕ್ಷ ಗೆಲ್ಲಬೇಕು ಅಷ್ಟೆ. ನಂತರ ಒಂದು ವರ್ಷ ಶ್ರಮಪಟ್ಟು ಅಮೆರಿಕನ್ಸ್ ಅನ್ನು ಓಲೈಸಿ ಸೋಷಲಿಸ್ಟ್ ಪಾರ್ಟಿಗೆ ಓಟ್ ಹಾಕೋ ಹಾಗೆ ಮಾಡ್ತಾಳೆ. ಈ ಸೋಷಲಿಸ್ಟ್ ಪಾರ್ಟಿ 20 ವರ್ಷದ ನಂತರ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಆಮೇಲೆ 10 ವರ್ಷದ ತನಕ ಸೋಷಲಿಸ್ಟ್ ಪಾರ್ಟಿಗೆ ಕೆಲಸ ಮಾಡಿ ತಾನೂ ಕೂಡ ಎಲೆಕ್ಷನ್ಗೆ ನಿಲ್ತಾಳೆ. 2014ರಲ್ಲಿ ನಡೆದ ಫ್ರಾನ್ಸ್ ದೇಶದ ಚುನಾವಣೆಯಲ್ಲಿ ಗೆದ್ದು ಎಜುಕೇಶನ್ ಮಿನಿಸ್ಟರ್ ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಪಾರ್ಲಿಮೆಂಟ್ರಿಗೆ ಎಂಟ್ರಿ ಕೊಡ್ತಾಳೆ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅಂತ ಬರ್ತಾಳೆ. ಈಕೆ ಎರಡು ಕುರಿಗಳನ್ನು ಹಿಡ್ಕೊಂಡು ಪಾರ್ಲಿಮೆಂಟಿಗೆ ಬರೋದನ್ನ ನೋಡಿ ಮಂತ್ರಿಗಳೇ ಹೆದರು ಬಿಡ್ತಾರೆ. ನಂತರ ಪಾರ್ಲಿಮೆಂಟಲ್ಲಿ ನಜತ್ ಹೇಳ್ತಾಳೆ, ಯಾರು ಕೂಡ ಹೆದರಬೇಡಿ, ನಾನು ಕುರಿ ಕಾಯುವ ಹುಡುಗಿ ಆಗಿದ್ದೆ, ಈಗ ಎಜುಕೇಶನ್ ಮಿನಿಸ್ಟರ್ ಆಗಿದ್ದೇನೆ, ನಾನು ಹೊಸದಾಗಿ ರಾಜಕೀಯ ಜೀವನ ಆರಂಭ ಮಾಡ್ತಿದ್ದೇನೆ. ಪಾರ್ಲಿಮೆಂಟ್ ಒಳಗೆ ಕುರಿಗಳ ಜೊತೆನೆ ಪ್ರವೇಶ ಮಾಡಿ ಕುರಿಗಳ ಆಶೀರ್ವಾದ ತಗೊಂಡಿದ್ದೇನೆ. ನಾನು ಇನ್ಮೇಲೆ ಯಾವುದೇ ಹೊಸ ಕೆಲಸಕ್ಕೆ ಹೆಜ್ಜೆ ಇಡಬೇಕಂದ್ರೂ ನನ್ನ ಜೊತೆ ಕುರಿಗಳು ಇದ್ದೇ ಇರುತ್ತೆ ಅಂತ ಹೇಳಿ ಮತ್ತೆ ಕುರಿಗಳನ್ನು ವಾಪಸ್ ಕರ್ಕೊಂಡು ಹೋಗ್ತಾಳೆ. ಸ್ನೇಹಿತರೆ, ಈಕೆಯ ಸಾಧನೆ ಮತ್ತು ಜೀವನದ ಕತೆ ಫ್ರಾನ್ಸ್ ದೇಶದ ಪಾಠ್ಯ ಪುಸ್ತಕದಲ್ಲೂ ಪ್ರಿಂಟ್ ಆಗಿದೆ. ಕುರಿ ಕಾಯುವ ಹುಡುಗಿ ಫ್ರಾನ್ಸ್ ದೇಶದ ಎಜುಕೇಶನ್ ಮಿನಿಸ್ಟರ್ ಆಗಿದ್ದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.